ಮಂಡ್ಯದಲ್ಲಿ ಕಾವೇರಿ ಒಡಲಿಗೆ ಭೂಗಳ್ಳರಿಂದ ಕನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ News18 ವರದಿಯನ್ನ ಮಾಡಿತ್ತು. News18 ವರದಿ ಬಳಿಕ ಎಚ್ಚೆತ್ತುಕೊಂಡಿರುವಂಥದ್ದು ಅಧಿಕಾರಿಗಳು. ಕಾವೇರಿಗೆ ಭೂಗಳ್ಳರ ಕಂಟಕ ಅಂತ ನಿನ್ನೆ ಅಷ್ಟೇ News18 ಅಲ್ಲಿ ನಾವು ವರದಿಯನ್ನ ಬಿತ್ತರಿಸಿದ್ವಿ. ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಧಿಕಾರಿಗಳು. ಸುದ್ದಿ ಬಳಿಕ ಅಕ್ರಮ ಕಟ್ಟಡದ ಬಳಿ ದೌಡಾಯಿಸಿದ್ದಾರೆ ಅಧಿಕಾರಿಗಳು. ಸುದ್ದಿ ಬಿತ್ತರ ಆಗ್ತಿದ್ದ ಹಾಗೆ ಆ ಅಕ್ರಮ ಕಟ್ಟಡದ ಬಳಿ ದೌಡಾಯಿಸಿರುವಂಥದ್ದು ಅಧಿಕಾರಿಗಳು. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಂದ ಸ್ಥಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಸ್ಥಳಕ್ಕೆ ಭೇಟಿ ಕೊಟ್ಟು ಶ್ರೀರಂಗಪಟ್ಟಣ ತಹಶೀಲ್ದಾರ್ರಿಂದ ಮಹಜರನ್ನ ಕೂಡ ಮಾಡಲಾಗ್ತಾ ಇದೆ. ಅಧಿಕಾರಿಗಳಿಂದ ನದಿ ಮತ್ತು ಒತ್ತುವರಿ ಕಟ್ಟಡದ ಸರ್ವೆ ಕಾರ್ಯವನ್ನ ಮಾಡಲಾಗಿದೆ. ಸರ್ವೆ ಬಳಿಕ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ನೀಡಲಿದ್ದಾರೆ ಅಧಿಕಾರಿಗಳು. ಕಾವೇರಿ ರಕ್ಷಣೆಗೆ ನಿಂತು ವರದಿಯನ್ನ ಮಾಡಿತ್ತು News18. News 18ಗೆ ಧನ್ಯವಾದವನ್ನ ಅರ್ಪಿಸಿದ್ರು. ಅಲ್ಲಿನ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದು News18 ವರದಿಯ ಇಂಪ್ಯಾಕ್ಟ್. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಕಾವೇರಿ ಒಡಲಿಗೆ ಭೂಗಳ್ಳರು ಕನ್ನವನ್ನ ಹಾಕ್ತಾ ಇದ್ದಾರೆ ಅಂತ ನಾವು ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಅದಾದ್ಮೇಲೆ ವರದಿ ಬಳಿಕ ಎಚ್ಚೆತ್ತಿರುವಂಥದ್ದು ಅಧಿಕಾರಿಗಳು. ಅಲ್ಲೋಗಿ ಸರ್ವೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಂಡ್ಯದ ಪ್ರತಿನಿಧಿ ಸುನಿಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ ನಮ್ಮ ವರದಿ. ಅಲ್ಲಿ ಅಧಿಕಾರಿಗಳು ಹೋಗಿ ಯಾವ ರೀತಿಯಾಗಿ ಸರ್ವೆಯನ್ನ ಮಾಡಿದ್ದಾರೆ, ಎಚ್ಚೆತ್ಕೊಂಡಿದ್ದಾರೆ, ಅದಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಮುಂದಾಗಲಾಗ್ತಾ ಇದೆ. ಯಾವಾಗ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಕೊಡ್ಲಿದ್ದಾರೆ ಅಂತ?
ಖಂಡಿತ ಪೃಥ್ವಿ, ಏನು ಈಗಾಗಲೇ ಅಧಿಕಾರಿಗಳು ಕಾವೇರಿ ನದಿ ಒತ್ತುವರಿ ಏನ್ ಮಾಡ್ಕೊಂಡಿದ್ರು ಆ ಜಾಗಕ್ಕೆ ತೆರಳಿರುವಂತದ್ದು, ಆ ಜಾಗದಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು. ಹಾಗೆ ಜೊತೆಗೆ ಶ್ರೀರಂಗಪಟ್ಟಣದ ತಹಸೀಲ್ದಾರ್ ಆಗಿರ್ತಕ್ಕಂಥ ತಹಸೀಲ್ದಾರ್ ಆಗಿದ್ದಾರೆ, ಅವರು ಕೂಡ ಆ ಒಂದು ಸ್ಥಳಕ್ಕೆ ಹೋಗಿರುವಂತದ್ದು, ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಆ ಸ್ಥಳದಲ್ಲಿ ಅಕ್ರಮವಾಗಿ ಏನ್ ಕಟ್ಟಡವನ್ನ ಕಟ್ತಾ ಇದ್ರು, ಈ ಕಟ್ಟಡದ ಸರ್ವೆ ಕಾರ್ಯವನ್ನ ಕೂಡ, ಅಂದ್ರೆ ಅಧಿಕಾರಿಗಳೆಲ್ಲರೂ ಸೇರಿ ಅಲ್ಲಿ ಸರ್ವೆ ಕಾರ್ಯವನ್ನ ಕೂಡ ಮಾಡ್ತಾ ಇರುವಂತದ್ದು. ಈ ಒಂದು ಸರ್ವೆ ಕಾರ್ಯ ಮುಗಿದ ಬಳಿಕ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಕೊಡ್ತಾರೆ. ಯಾಕಂದ್ರೆ ಏನು ಕಾವೇರಿ ನದಿ ಸಂರಕ್ಷಣೆಯನ್ನ ಮಾಡ್ಬೇಕು ಅಂತ ಈ ಕೆಲ ದಿನಗಳ ಹಿಂದೆ DK Shivakumar ಅವರೇ ಒಂದು ತಂಡವನ್ನ ರಚನೆ ಮಾಡ್ತೀನಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈ ನಿಟ್ಟಿನಲ್ಲಿ ಕಾವೇರಿ ಒತ್ತುವರಿಯನ್ನ ಯಾರು ಮಾಡ್ತಾರೆ ಅಂತವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಏನು ಅಕ್ರಮವಾಗಿ ಕಟ್ಟಡ ಕಾಮಗಾರಿ ಆಗ್ತಾ ಇತ್ತು ಆ ಜಾಗಕ್ಕೆ.
ಓಕೆ ಸುನಿಲ್, ಮಾತನಾಡ್ತೀನಿ. ನಮ್ಮ ಜೊತೆ ಈಗ ಹೋರಾಟಗಾರರಾಗಿರುವಂತ ಮಂಜುನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ತೆ ಸರ್.
ನಮ್ಮ ಸುದ್ದಿ ಬಿತ್ತರ ಆದ್ಮೇಲೆ ಈಗ ಅಲ್ಲಿ ಅಧಿಕಾರಿಗಳು ಹೋಗಿದ್ದಾರೆ, ಸರ್ವೆಯನ್ನ ಮಾಡ್ತಾ ಇದ್ದಾರೆ, ಏನ್ ಅನ್ಸ್ತಾ ಇದೆ?
ಖಂಡಿತವಾಗ್ಲೂ News18 ಸಾರ್ವಜನಿಕವಾಗಿ, ಅದರಲ್ಲೂ ಕರ್ನಾಟಕ ಮತ್ತು ಇಂತಹ ನದಿ ಸಂರಕ್ಷಣಾ ವಿಚಾರಗಳಲ್ಲಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಇಂಥ ಒಂದು ಜನಪ್ರೇರಿತವಾದಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು ಬಹಳ ಹೆಮ್ಮೆಯ ವಿಷಯ.
ಮೊದಲಿಗೆ ನಾನು ಸರ್ಕಾರ ಇಲ್ಲಿಯವರೆಗೆ ಕದ್ದು ಮುಚ್ಚು ಕೂತಿದಂತ ನಡೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಈಗಾಗಲೇ ನಾಳೆಗೆ ನಾವು ಕನ್ನಡ ಸೇನೆಯಿಂದ ಮಂಡ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಇದ್ರ ಬಗ್ಗೆ ಒಂದು ತನಿಖೆಯನ್ನ ಮಾಡಿಸ್ಬೇಕು ಮತ್ತು ಈ ಒತ್ತುವರಿ ಮಾಡಿರುವ ಜನಗಳ ಮೇಲೆ ಆಕ್ಷನ್ ಕ್ರಮ ಕೈಗೊಳ್ಳಬೇಕು ಅನ್ನುವ ಒತ್ತಾಯ ಮಾಡಬೇಕು ಅನ್ನುವ ನಿರ್ಧಾರವನ್ನ ಈಗಾಗಲೇ ನಾವು ಮಾಡಿದ್ವಿ. ಈಗ ನಮಗ್ ಬಂದ ಮಾಹಿತಿ, ಸರ್ಕಾರದ ಅಧಿಕಾರಿಗಳು ಅಲ್ಲಿಗೆ ಹೋಗಿ ತೆರವಿನ ಆದೇಶದ ಒಂದು ಪತ್ರವನ್ನ ಕೊಡ್ತಿದ್ದಾರೆ ಎನ್ನುವಂತ ಒಂದು ಮಾಹಿತಿ ನಮಗ್ ತಿಳಿದಿದೆ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಈ ನೋಡಿ, ಒಂದು ಕಾವೇರಿ ನದಿ ನೀರಿನ ವಿಚಾರ ಅಂತ ಬಂದಾಗ 4 ರಾಜ್ಯಗಳಿಗೆ ಸಂಬಂಧಪಟ್ಟಂತ ವಿಷಯ.
ಹ್ಮ್
ಒಂದು ಹನಿ ನೀರನ್ನ ತೆಗೆದುಕೊಳ್ಬೇಕಾದಾಗ ಎಷ್ಟು ಕಷ್ಟ ಇದೆ, ಕಾವೇರಿ ಜಲನಯನ ಪ್ರದೇಶದ ರೈತರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ತಮ್ಗೆ ಗೊತ್ತಿದೆ. ನಾವು 153 ದಿನ ಕಾವೇರಿ ಹೋರಾಟವನ್ನ ಮಾಡಿದ್ವಿ.
ಹ್ಮ್
ಅಂತ ವಿಚಾರಗಳಲ್ಲಿ ನಾವು ಬೀದಿಗೆ ಬಂದು ರಸ್ತೆಯಲ್ಲಿ ಬಿದ್ದು ನಮ್ಮ ಸಾರ್ವಜನಿಕ ನಮ್ಮ ಮನೆ ಕೆಲಸಗಳನ್ನ ಬಿಟ್ಟು ಕೆಲಸ ಮಾಡುವ ಸಂದರ್ಭದಲ್ಲಿ ಯಾರೋ ಎಲ್ಲಿಂದನೋ ಬಂದು ಒತ್ತುವರಿ ಜಾಗಗಳಲ್ಲಿ ಒತ್ತುವರಿ ಮಾಡಿಕೊಂಡು ನಮ್ಮ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ವ್ಯಾಪಾರ ಮಾಡಿ ಲಾಭದಾಯಕವಾಗಿ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಅಲ್ಲಿ ಸ್ಥಳೀಕರ ಮೇಲೂ ಕೂಡ ಬಹಳಷ್ಟು ಒತ್ತಡಗಳನ್ನ, ಬೇರೆ ಬೇರೆ ಗಲಾಟೆಗಳನ್ನ ಮಾಡಿರುವ ಘಟನೆಗಳು ನಮಗೆ ಮಾಧ್ಯಮದಲ್ಲಿ ಮಾತನಾಡಿದ ನಂತರ ನಮಗೆ ದೂರವಾಣಿ ಮೂಲಕ.
ಓಕೆ, ಈಗ ಸುದ್ದಿಯನ್ನ ಬಿತ್ತರಿಸಿದೀವಿ, ಅಧಿಕಾರಿಗಳು ಬಂದಿದ್ದಾರೆ, ಸರ್ವೆಯನ್ನ ಮಾಡ್ತಾ ಇದ್ದಾರೆ. ನೋಡೋಣ ಜಿಲ್ಲಾಧಿಕಾರಿಗಳಿಗೆ ಯಾವ ರೀತಿಯ ವರದಿಯನ್ನ ಕೊಡ್ಲಾಗತ್ತೆ ಅಂತ. ಧನ್ಯವಾದ ಮಂಜುನಾಥ್ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.
ಖಂಡಿತ ಸರ್, thank you.